ನಮಸ್ತೆ ಕರ್ನಾಟಕ. ಮರ ಕೇವಲ ಗಿಡವಲ್ಲ, ಅದು ದೇವರ ವಾಸಸ್ಥಾನ. ಈ ಮರಗಳಿಗೆ ಪೂಜೆ ಮಾಡಿದರೆ ಕಷ್ಟಗಳು ಮಾಯವಾಗುತ್ತವೆ, ಅದೃಷ್ಟದ ಬಾಗಿಲು ತೆರೆದುಕೊಳ್ಳುತ್ತದೆ. ಹಾಗಾದರೆ ಯಾವ ಮರ, ಯಾವ ದೇವರು ವಾಸವಾಗಿದ್ದಾರೆ, ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ನೀವೇನಾದರೂ ಮೊದಲ ಬಾರಿಗೆ ವಿಡಿಯೋ ನೋಡ್ತಿದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ ವಿಡಿಯೋ ಒಳಗಡೆ ಹೋಗೋಣ. ಒಂದನೇದಾಗಿ ಅಶ್ವತ್ಥ ಮರ. ಅಶ್ವತ್ಥ ಮರದಲ್ಲಿ ವಿಷ್ಣು, ಶಿವ, ಬ್ರಹ್ಮ ಮೂವರು ನೆಲೆಸಿದ್ದಾರೆ. ಈ ಮರದ ಬೇರುಗಳಲ್ಲಿ ಬ್ರಹ್ಮ, ಕಾಂಡದಲ್ಲಿ ವಿಷ್ಣು, ಎಲೆಗಳಲ್ಲಿ ಶಿವ ಇರುವುದು ಎಂದು ಹೇಳಲಾಗಿದೆ. ಅಶ್ವತ್ಥ ಮರದ ಸುತ್ತ ಮೂರು ಬಾರಿ ಪ್ರದಕ್ಷಿಣೆ ಹಾಕಿದರೆ ಪಾಪ ನಾಶವಾಗುತ್ತದೆ. ವಿಶೇಷವಾಗಿ ಕಾರ್ತಿಕ ಮಾಸದಲ್ಲಿ ಬೆಳಗ್ಗೆ ಅಶ್ವತ್ಥ ಮರದ ಸುತ್ತ ಪ್ರಾರ್ಥನೆ ಮಾಡಿದರೆ ಲಕ್ಷ್ಮೀ ಕೃಪೆ ದೊರೆಯುತ್ತದೆ. ಎರಡನೇದಾಗಿ ಬಿಲ್ಪತ್ರೆ ಮರ. ಈ ಮರ ಶ್ರೀ ಭಗವಾನ್ ಶಿವನಿಗೆ ಪ್ರಿಯವಾದದ್ದು. ಬಿಲ್ಪತ್ರೆ ಮೂರು ಎಲೆಗಳು ತ್ರಿಮೂರ್ತಿಗಳ ಸಂಕೇತ, ಬ್ರಹ್ಮ, ವಿಷ್ಣು, ಮಹೇಶ್ವರ. ಬಿಲ್ಪತ್ರೆ ಮರದ ಪಕ್ಕದಲ್ಲಿ ಕುಳಿತು ಓಂ ನಮಃ ಶಿವಾಯ ಎಂಬ ಜಪ ಮಾಡಿದರೆ ಪಾಪಕ್ಷಯವಾಗುತ್ತದೆ. ವಿಶೇಷವಾಗಿ ಪ್ರತಿ ಸೋಮವಾರ ಬಿಲ್ಪತ್ರೆ ಎಲೆಗಳಿಂದ ಶಿವನ ಅಭಿಷೇಕ ಮಾಡಿದರೆ ಮನೋರಥಗಳು ಪೂರ್ಣವಾಗುತ್ತವೆ. ಮೂರನೇದಾಗಿ ತುಳಸಿ. ತುಳಸಿ ದೇವಿಯು ಮಹಾಲಕ್ಷ್ಮಿಯ ಅವತಾರ. ವಿಷ್ಣು ದೇವರಿಗೆ ತುಳಸಿ ಇಲ್ಲದೆ ಪೂರ್ಣ ಪೂಜೆ ಆಗುವುದಿಲ್ಲ. ಪ್ರತಿ ಸಂಜೆ ತುಳಸಿಗೆ ದೀಪ ಹಚ್ಚಿದರೆ ಮನೆಗೆ ದರಿದ್ರ ಬರುವುದಿಲ್ಲ. ವಿಶೇಷವಾಗಿ ಕಾರ್ತಿಕ ಮಾಸದಲ್ಲಿ ತುಳಸಿ ಪೂಜೆ ಲಕ್ಷ್ಮೀ ಕೃಪೆ ಹೆಚ್ಚಾಗುತ್ತದೆ. ನಾಲ್ಕನೇದಾಗಿ ವಟವೃಕ್ಷ. ದೇವರ ತ್ರಿಮೂರ್ತಿ ರೂಪ. ವಟವೃಕ್ಷವನ್ನು ಅಕ್ಷಯ ವಟ ಎಂದು ಕರೆಯಲಾಗುತ್ತದೆ. ಇದರ ಕೆಳಗೆ ಸತ್ಯವತಿ, ಸಾವಿತ್ರಿ ಪೂಜೆ ಮಾಡಿದರೆ ದೀರ್ಘ ಆಯುಷ್ಯು ದೊರೆಯುತ್ತದೆ. ವಟಸಪ್ತಮಿ ಅಥವಾ ವಟ ಸಾವಿತ್ರಿ ಹಬ್ಬದಂದು ಇದರ ಪೂಜೆ ಮಾಡಿದರೆ ಸೌಭಾಗ್ಯ ಹೆಚ್ಚಾಗುತ್ತದೆ. ವಟವೃಕ್ಷವನ್ನು ತಾಯಿ ರೂಪದಲ್ಲಿ ಪೂಜಿಸುತ್ತಾರೆ. ಐದನೇದಾಗಿ ನಿಂಬೆ ಮರ. ಈ ನಿಂಬೆ ಮರ ದುರ್ಗಾದೇವಿ ಅವತಾರ. ನಿಂಬೆ ದೇವಿ ದುರ್ಗಾದೇವಿ ವಾಸಸ್ಥಾನ. ದುಷ್ಟಶಕ್ತಿ ನಿವಾರಣೆಗೆ ನಿಂಬೆಹಣ್ಣು ಬಳಸುತ್ತಾರೆ. ನಿಂಬೆ ಮರದ ಕೆಳಗೆ ಕುಳಿತು ದೇವಿ ಮಂತ್ರ ಮಾಡಿದರೆ ಭಯ ದೂರವಾಗುತ್ತದೆ. ವಿಶೇಷವಾಗಿ ಶುಕ್ರವಾರ ನಿಂಬೆಹಣ್ಣಿನ ಪೂಜೆ ಮಾಡಿದರೆ ಹಣದ ಸಮಸ್ಯೆ ನಿವಾರಣೆಯಾಗುತ್ತದೆ.
ಆರನೇದಾಗಿ ಮಾವಿನ ಮರ. ಈ ಮರ ದೇವರ ಪೂಜೆ ಚಿಹ್ನೆಯಾಗಿದೆ. ಮಾವಿನ ಎಲೆಗಳು ದೇವರ ಕಳಶದ ಮೇಲೆ ಇಡುವುದು ಶುಭ. ವಿಷ್ಣು ಮತ್ತು ಲಕ್ಷ್ಮೀದೇವಿಗೆ ಪ್ರಿಯವಾದ ಎಲೆಗಳು. ವಿಶೇಷವಾಗಿ ಮಾವಿನ ಎಲೆಗಳಿಂದ ಮಾಡಿದ ತೋರಣ ದುಷ್ಟಶಕ್ತಿಗಳನ್ನು ತಡೆಯುತ್ತದೆ. ಏಳನೇದಾಗಿ ಪ್ಲಾಶು ಮರ. ಈ ಮರ ಹನುಮಂತನಿಗೆ ಪ್ರಿಯವಾದದ್ದು. ಪ್ಲಾಶು ಹಣ್ಣಿನ ಗಂಧ ಹನುಮಂತನಿಗೆ ಇಷ್ಟವಾದದ್ದು. ಕೆಲ ಕಡೆ ಹನುಮಂತ ದೇವಾಲಯಗಳಲ್ಲಿ ಪ್ಲಾಶು ಎಲೆಗಳ ಹಾರ ಮಾಡುತ್ತಾರೆ. ವಿಶೇಷವಾಗಿ ಈ ಮರದ ಕಡ್ಡಿಯಿಂದ ಹೋಮ ಮಾಡಿದರೆ ಶತ್ರು ಭಯವಾಗುತ್ತದೆ. ಎಂಟನೇದಾಗಿ ಆಮ್ಲ ಮರ. ಈ ಮರ ವಿಷ್ಣು ದೇವರ ವಾಸಸ್ಥಾನ. ಆಮ್ಲ ನಾರಾಯಣಿಯ ಪ್ರಿಯ. ಆಮ್ಲ ಎಲೆ ಮತ್ತು ಹಣ್ಣು ಕಾರ್ತಿಕ ಹುಣ್ಣಿಮೆಯಂದು ವಿಷ್ಣು ಪೂಜೆಯಲ್ಲಿ ಉಪಯೋಗಿಸಿದರೆ ಫಲ ಅತಿ ಹೆಚ್ಚು ಸಿಗುತ್ತದೆ. ವಿಶೇಷವಾಗಿ ಆಮ್ಲ ಏಕಾದಶಿ ದಿನ ಈ ಮರದ ಪೂಜೆ ಮಾಡಿದರೆ ಎಲ್ಲ ಪಾಪಗಳು ಕ್ಷಮಿಸಿಕೊಳ್ಳುತ್ತವೆ. ಒಂಬತ್ತನೇದಾಗಿ ಅರಳಿ ಮರ. ಇದು ದೇವತೆಗಳ ನಿವಾಸ. ಅರಳಿ ಹೂವು ಹನುಮಂತ ಮತ್ತು ಲಕ್ಷ್ಮೀದೇವಿಗೆ ಅತಿ ಪ್ರಿಯ. ಅರಳಿ ಮರದ ಹೂವು ಶನಿವಾರ ಹನುಮಂತನಿಗೆ ಅರ್ಪಿಸಿದರೆ ಗ್ರಹದೋಷ ನಿವಾರಣೆಯಾಗುತ್ತದೆ. ವಿಶೇಷವಾಗಿ ಪೀಪಲ್, ಅರಳಿ ಮತ್ತು ನಿಂಬೆ ಮರಗಳು ಒಟ್ಟಿಗೆ ಇದ್ದರೆ ಅದು ದೇವಾಲಯಗಳಿಗೆ ಸಮಾನ. ಈ ಮರ ನಿಮ್ಮ ಮನೆ ಹತ್ತಿರ ಇದೆಯಾ ಇಲ್ವಾ ಎಂದು ಕಮೆಂಟ್ ಮಾಡಿ. ಹತ್ತನೇದಾಗಿ ಚಂಪಕ ಮರ. ಈ ಮರ ವಿಷ್ಣು ಮತ್ತು ಶಿವರಿಗೆ ಪ್ರಿಯವಾದದ್ದು. ಚಂಪಕ ಹೂವು ವಿಷ್ಣು ಪೂಜೆಯಲ್ಲಿ ಪ್ರಮುಖ ಮುಖ್ಯವಾಗಿರುತ್ತದೆ. ಶಿವ ಪೂಜೆಯಲ್ಲಿಯೂ ಇದರ ಮಹತ್ವ ಕೂಡ ಇದೆ. ಚಂಪಕ ಹೂವು ಮನೆಯಲ್ಲಿ ಇಟ್ಟರೆ ಶುಭದ ಸ್ಪಂದನೆ ಹೆಚ್ಚಾಗುತ್ತದೆ. ಕೊನೆಯದಾಗಿ ಕದಂಬ ಮರ. ಈ ಮರ ಶ್ರೀಕೃಷ್ಣನಿಗೆ ಪ್ರಿಯವಾದದ್ದು. ಕದಂಬ ಮರದ ಕೆಳಗೆ ಕೃಷ್ಣನ ರಸಲೀಲೆ ನಡೆದಿದ್ದು ಎಂದು ಹೇಳಲಾಗಿದೆ. ಕದಂಬ ಹೂವು ಶ್ರೀಕೃಷ್ಣನ ಸ್ಮರಣೆಯ ಸಂಕೇತ. ವಿಶೇಷವಾಗಿ ಕದಂಬ ಹೂವಿನಿಂದ ಕೃಷ್ಣನ ಪೂಜೆ ಮಾಡಿದರೆ ಪ್ರೇಮ ಹಾಗೂ ಸಂತೋಷ ಜೀವನದಲ್ಲಿ ಬೆಳೆಯುತ್ತದೆ. ಇವತ್ತಿನ ವಿಡಿಯೋ ಇದಾಗಿತ್ತು. ಈ ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ನಲ್ಲಿ ತಿಳಿಸಿ. ನಿಮ್ಮ ಮನೆ ಹತ್ತಿರ ಯಾವ ಮರ ಇದೆ ಎಂದು ಕಮೆಂಟ್ ಮಾಡಿ. ಇದೇ ಥರ ಇಂಟ್ರೆಸ್ಟಿಂಗ್ ವಿಡಿಯೋ ನಿಮಗೆ ಸಿಗಬೇಕು ಅಂದರೆ ಚಾನಲನ್ನು Subscribe ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನ್ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಇನ್ನೂ ಯಾರೆಲ್ಲ ಲೈಕ್ ಮಾಡಿಲ್ಲ, ದಯವಿಟ್ಟು ಲೈಕ್ ಮಾಡಿ. ಈ ವಿಡಿಯೋನ ಹೆಚ್ಚು ಜನರಿಗೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.
Yeah.